ರಾಜ್ಯದ ದೊಡ್ಡ ದೊಡ್ಡ ದೇವಾಲಯಗಳಿಗೆ ಹೊಸ ರೂಪ ನೀಡಲು ಸರ್ಕಾರ ನಿರ್ಧರಿಸಿದೆ. ಮುಜರಾಯಿ ಇಲಾಖೆಯ ಅಧೀನದಲ್ಲಿರುವ ದೊಡ್ಡ ದೇವಾಲಯಗಳಿಗೆ ಹೊಸ ಟಚ್ ನೀಡೋದಕ್ಕೆ ಮುಂದಾಗಿದೆ. ದೇವಾಲಯಗಳಲ್ಲಿ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನೀಡೋದಕ್ಕೆ ಮಾಸ್ಟರ್ ಪ್ಲಾನ್ ರೆಡಿ ಮಾಡೋದಕ್ಕೆ ಸಚಿವ ರಾಮಲಿಂಗಾರೆಡ್ಡಿ ಸೂಚನೆ ನೀಡಿದ್ದಾರೆ. ದೇವಾಲಯಗಳ ಸುತ್ತ ಜಾಗವಿಲ್ಲದಿದ್ರೆ ಜಾಗ ಪಡೆಯೋದಕ್ಕೆ ಸೂಚಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಸಚಿವ ರಾಮಲಿಂಗಾರೆಡ್ಡಿ, ಹಳೆ ದೇವಾಲಯಗಳಲ್ಲಿ ಈ ಹಿಂದೆ ಸರಿಯಾದ ಪ್ಲಾನ್ ಇಲ್ಲದೆ ವಸತಿ ನಿಲಯ, ಭೋಜನಾಲಯಗಳನ್ನ ಕಟ್ಟಲಾಗಿದೆ. ಅದನ್ನ ಸರಿಯಾದ ರೀತಿಯಲ್ಲಿ ಚೌಕಟ್ಟಾಗಿ ಕಟ್ಟುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಭಕ್ತರ ಅನುಕೂಲಕ್ಕಾಗಿ ವಸತಿ ನಿಲಯಗಳು, ಭೋಜನ ಕೊಠಡಿ ಸೇರಿದಂತೆ ಕಟ್ಟಡ ಕಟ್ಟೋಟಕ್ಕೆ ಪ್ಲಾನ್ ರೆಡಿ ಮಾಡಲಾಗ್ತಿದೆ. ಇದರ ಜೊತೆಗೆ ದೇವಾಲಯದ ಸುತ್ತಮುತ್ತ ಖಾಸಗಿ ಸ್ವತ್ತು ಇದ್ರೆ ಅದನ್ನು ಕೊಂಡುಕೊಂಡು ಅಭಿವೃದ್ಧಿ ಮಾಡೋದಕ್ಕೆ ತಿಳಿಸಿದ್ದೇನೆ ಅಂತ ಹೇಳಿದ್ರು. ಬಿಎಂಟಿಸಿಯಲ್ಲಿ ಕಂಡಕ್ಟರ್ಗಳಿಂದ ಯುಪಿಐ ಪೇಮೆಂಟ್ ದುರುಪಯೋಗ ಮಾಡಿಕೊಳ್ತಾ ಇರುವ ಆರೋಪ ಕೇಳಿಬಂದಿದೆ. ಬಿಎಂಟಿಸಿ ಬಸ್ನಲ್ಲಿರುವ ಕ್ಯೂಆರ್ ಕೋಡ್ ಬದಲು ವೈಯಕ್ತಿಕ ಖಾತೆ ಕ್ಯೂಆರ್ ಕೋಡ್ಗೆ ಹಣ ಹಾಕಿಸ್ಕೊಳ್ತಿದ್ದಾರೆ. ಈ ಬಗ್ಗೆ ಪೇಮೆಂಟ್ ಸ್ಕ್ರೀನ್ಶಾಟ್ ಸಮೇತ ದೂರು ದಾಖಲಿಸಿದ್ದಾರೆ. ಮೆಜೆಸ್ಟಿಕ್ನಿಂದ ಮಾರತಹಳ್ಳಿ ಭಾಗವಾಗಿ ವೈಟ್ಫೀಲ್ಡ್ಗೆ ಹೋಗುವ ಬಸ್ನಲ್ಲಿ ಈ ರೀತಿ ನಡೆದಿದೆ. KA 57 F 432 ನಂಬರ್ನ ಬಸ್ ಕಂಡಕ್ಟರ್ ಮೇಲೆ ಆರೋಪ ಕೇಳಿಬಂದಿದೆ. ಫೆಬ್ರವರಿ 11ರಂದು ನಡೆದ ಘಟನೆಯ ಬಗ್ಗೆ ಈಗ ದೂರು ದಾಖಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.